ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ವಿ. ಡಾಕ್ಟರ್ ಜೂನಿಯರ್ ರಾಜ್ಕುಮಾರ್ ಅವರು ನಮ್ಮ ನಿಮ್ಮೆಲ್ಲರ ಮನ ತಳೆಯುವಂಥ ಒಂದು ಗಾಯನವನ್ನು ಆಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಜೀವ ಹೂವಾಗಿದೆ.
ಸ್ವಲ್ಪ ಎಕ್ಕೋ ಕೊಡಿ.
ಏನಪ್ಪಾ ಅಭಿಮಾನಿ ದೇವರುಗಳೇ ಇದ್ದೀರಾ? ನನ್ನ ಅಭಿಮಾನಿಗಳು ಹೊಡೀರಿ ಜೋರಾಗಿ ಚಪ್ಪಾಳೆ ನೋಡೋಣ.
ಸ್ವಲ್ಪ ವಾಯ್ಸ್.
ಈ ಹಾಡಿನ ನಂತರ ಬಂಗಾರದ ಮನುಷ್ಯ ಚಿತ್ರದ ಹಾಡನ್ನ ನಮ್ಮ PB Srinivas ಅವರ ಧ್ವನಿಯಲ್ಲಿ ವೆಂಕಟೇಶ್ ಅವರು ಹಾಡ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತಿಸ್ತೀವಿ ಸರ್. ಈ ಹಾಡಿನ ನಂತರ ನೀವು ಆಹಾ ಮೈಸೂರು ಮಲ್ಲಿಗೆ ಜಮಾಯಿಸ್ಬಿಡಿ. ಈಗ ನಾವು ಹಾಗೆ I love you, I love you, I love you, I love you. I love you, I love you, I love you, I love you.
ಜೀವ ಹೂವಾಗಿದೆ, ಭಾವಚೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರೆ ನಾನು.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರೆ ನಾನು. ಜೀವ ಹೂವಾಗಿದೆ. I love you, I love you. Doctor Rajkumar ಅಭಿಮಾನಿಗಳು ಹೊಡಿಬೇಕು ಜೋರಾಗಿ ಚಪ್ಪಾಳೆನಪ್ಪ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ ಹೂವ ಕಂಪನ್ನು ಹಾದಿಗೆ ಆಸೆ ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ.
ಹಾ, ಜೋಡಿ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ ನಲಿವಂತೆ ನಾವು ಆಡೋಣ ಇನ್ನೇಕೆ ಬಾಚಿಂತೆ.
ಜೀವ ಹೂವಾಗಿದೆ.
ನಮ್ಮ ಅಣ್ಣ ಅವರಿಗೆ ಈ ಹಾಡು ಇಷ್ಟವಾಯ್ತೆ. ನಮ್ಮ ಗಣ್ಯಮಾನ್ಯರಿಗೆ, ಮುಂದೆ ಕುಳಿತಿರುವಂತ ನನ್ನ ಅಭಿಮಾನಿ ದೇವರುಗಳಿಗೆ ಈ ಹಾಡು ಇಷ್ಟ ಆಯ್ತೆ. ಇಳೆಯರಾಜ ಮ್ಯೂಸಿಕ್ ಮಾಡಿರುವಂಥದ್ದು. ಇನ್ನು ನಿನ್ನಾಸೆ ನನ್ನಾಸೆ ಒಂದೇ ಎಂದು ನಾವಾಡೋ ಮಾತೆಲ್ಲ ಒಂದೇ, ಬಯಕೆಯು ಒಂದೇ ಗುರಿಯೊಂದೇ, ಬಯಕೆಯು ಒಂದೇ ಗುರಿಯೊಂದೇ.
ನಿನ್ನ ಚೆಲುವಿಂದ ನಿನ್ನ ಒಲವಿಂದ ನನ್ನಲ್ಲಿ ನೀ ತಂದೆ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ ಜೀವ ಹೂವಾಗಿದೆ,
ಹಾ, ಭಾವಜೇನಾಗಿದೆ
ಬಾಳು ಹಾಡಾಗಿದೆ,
ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಜೀವ ಹೂವಾಗಿದೆ.
I love you, I love you.
Thank you, thank you so much.
Thank you. ಈಗ ಡಾಕ್ಟರ್ ಪಿ ವಿ ಶ್ರೀನಿವಾಸ್ ಅವರ ಧ್ವನಿಯಲ್ಲಿ ವೆಂಕಟೇಶ್ ಮೂರ್ತಿ ಅವರು ಹಾಡ್ತಾ ಇದ್ದಾರೆ. ಧನ್ಯವಾದಗಳು.
Hello Manju, hello check, hello hello check.
ದಯವಿಟ್ಟು ಚಿದಾನಂದ ಅವರು ವೇದಿಕೆ ಮೇಲೆ ಬರಬೇಕು, ಪಿಚಾಂಡಿ ಅವ್ರ ವೇದಿಕೆ ಮೇಲೆ ಬರಬೇಕು, ಭಂಡಾರಿ ಅವ್ರ ವೇದಿಕೆ ಮೇಲೆ ಬರಬೇಕು.
ಜನ ಕಲ್ಯಾಣ ಎಜುಕೇಷನ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ನಿಂದ ವೇದಿಕೆ ಮೇಲೆ ಈ ಗಣ್ಯರಿಗೆ ಸನ್ಮಾನವನ್ನು ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಇವರೆಲ್ಲರೂ ಅಭಿನಂದನೆಗೆ ಪಾತ್ರರಾಗಿರ್ತಾರೆ. ಇವರ ಸಾಮಾಜಿಕ ಕಳಕಳಿ ಮತ್ತು ಸಮಾಜ ಸೇವೆಗೆ ಇವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಅಧ್ಯಕ್ಷರು. ಧನ್ಯವಾದಗಳು. ಅಭಿನಂದನೆ ಸ್ವೀಕರಿಸಿದ ಮಹನೀಯರಿಗೆ. ನಂತರ ಕಾರ್ಯಕ್ರಮ ಮುಂದುವರೆದಂತೆ ಮಹಿಳಾ ಅಧ್ಯಕ್ಷರಾದ ಉಮಾ ಜಗದೀಶ್ ರವರು, ವೇಣುಗೋಪಾಲ್ ರವರಿಗೆ ಮತ್ತೆ ಈ ಸಂಘಟನೆ ಮುಖಾಂತರ ಗಣ್ಯರು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಮಂಜುಳಾರವರು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಇರ್ಲಿ ಇರ್ಲಿ ಇರ್ಲಿ. ಸನ್ಮಾನಿತರಿಗೆ ಅಭಿನಂದನೆಗಳು. ಮಂಜುಳಾ ದೇವಾಂಗ್ ಮುಖಾಂತರ, ಮಂಜುಳಾ ದೇವಾಂಗ್ ಅವರು ಮತ್ತೆ ಸಂಘದ ಸದಸ್ಯರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಕಾರ್ಯದರ್ಶಿಯವರು ಎಲ್ಲರೂ ಕೂಡ ಇವ್ರನ್ನೆಲ್ಲರನ್ನ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಧನ್ಯವಾದಗಳು. ನಂತರ ಕಾರ್ಯಕ್ರಮ ಮುಂದುವರೆದಂತೆ ಹಾಗೆ ದಯಾನಂದ್ ಅವರು ಮತ್ತೆ ಹನುಮಂತಪ್ಪನವರು ಅಭಿನಂದನೆ ಸ್ವೀಕರಿಸ್ಬೇಕಂತ ಕೇಳ್ಕೊತಾ ಇದೀವಿ. ಸಂಘದ ಸದಸ್ಯರು ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು. ಇಲ್ಲಿ ಕೂತಿರೋ ಹೇಳಿ ಮೇಲೆ, ಇಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲೇ ಇದ್ದಾರೆ. ಹೇಳಿ ಪ್ರಧಾನ ಕಾರ್ಯದರ್ಶಿಗಳು ಹೇಳಿ ಮೇಲೆ. ಅಧ್ಯಕ್ಷರು ಮುಕುಂದ ದೊಡ್ಡೇರಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತ, ಫಿಲಂ ಪ್ರೊಡ್ಯೂಸರ್ ಅವರು ಮುಕುಂದ ದೊಡ್ಡೇರಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅವರು ಕೂಡ ಪಕ್ಕದಲ್ಲಿ ಅವರ ಅಭಿನಂದನೆ ಜೊತೆಗೆ ಡಾಕ್ಟ್ರು ಆಗ್ಲಿಂದ ಕೂತಿದ್ದಾರೆ, ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇವರೆಲ್ರಿಗೂ ಕೂಡ ಸಂಘಟನೆ ಮುಖಾಂತರ, ಈ ಸಂಘದ ಮುಖಾಂತರ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇನ್ಯಾರು ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಸಮಾಜ ಸೇವೆಯುಳ್ಳ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಭೆ ಮುಖಾಂತರ, ಈ ಸಂಘಟನೆ ಮುಖಾಂತರ ಅವರೆಲ್ಲರೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಸಂಘಟನೆ ಮುಖಾಂತರ ವೇದಿಕೆಯ ಎಲ್ಲರೂ ಸೇರಿ ಇವ್ರನ್ನ ಸನ್ಮಾನ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಧನ್ಯವಾದ. ಎಲ್ಲರೂ ಕೂಡ ಈ ಸಂಘಟನೆ ಮುಖಾಂತರ ಅವರಿಗೆ ಅಭಿನಂದಿಸಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ನೀವೇ ತಟ್ಟಿ. Thank you, ಧನ್ಯವಾದಗಳು. ನಂತರ ಮುಂದುವರೆದಂತೆ ಮೈಸೂರು ತಮ್ಮ ಗಾಯನದ ಮುಖಾಂತರ ವಾಣಿ ಜಯರಾಮ್ರವರ ಧ್ವನಿವರ್ಧಕದ ಮೂಲಕ ಈ ಸಭೆಯನ್ನು ಕೆಲವು ಕಾಲ ರಂಜಿಸಿದ ಲಕ್ಷ್ಮಿ ಮತ್ತೆ ಅಮೃತ ಮತ್ತೆ ಲಕ್ಷ್ಮಿ ಅವರು, ಕಲಾರತ್ನ ವೆಂಕಟೇಶ್ ಅವರು, ಇವರು ದೊಡ್ಡ ಕಲಾರತ್ನರು ವೆಂಕಟೇಶ್ ಅವರು, ಇವರು ಕೂಡ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೂನಿಯರ್ ರಾಜ್ಕುಮಾರ್ ಸಾಹೇಬರು ಎಲ್ಲಿದ್ದಾರೆ? ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಉಪಹಾರ ತೆಗೆದುಕೊಳ್ಳಕ್ಕೆ ಹೋಗಿರ್ತಕ್ಕಂಥ ಎಲ್ಲರೂ ಕೂಡ ವೇದಿಕೆ ಮೇಲೆ ಬರ್ಬೇಕು, ಸಭೆಗೆ ಮುನ್ನ ವಾಪಸ್ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಗಾಯಕಿ ರಾಜಶ್ರೀ ಮೇಡಮ್ ಅವ್ರಿಗೆ ಅಭಿನಂದನೆಗಳು. ಅವ್ರಿಗೆ ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ. ಅವರ ಅದೃಷ್ಟ ಚೆನ್ನಾಗಿದೆ. ಈಗ ತಾನೇ ತಮ್ಮ ಗಾಯನದಿಂದ ಸಭೆಯನ್ನು ರಂಜಿಸಿದ್ರು. ಅವರು ಕೂಡ ಈ ಅಭಿನಂದನೆಗೆ ಅರ್ಹರಾಗಿರ್ತಾರೆ. ಅವರ ಸಾಮಾಜಿಕ ಸೇವೆ ಇವರೆಲ್ಲರ, ಈ ನಮ್ಮ ವೆಂಕಟೇಶ್ ಇದ್ದಾರೆ ನೋಡಿ, ನಮ್ಮ ಕಲಾರತ್ನ ವೆಂಕಟೇಶ್ವರವರು, ಇವರು ದೊಡ್ಡ ಕಲಾರತ್ನ ವೆಂಕಟೇಶ್ವರವರು. ವಾಣಿ ಜಯರಾಮ್ರವರು ಇದ್ದಾರೆ, ಅವ್ರಿಗೆ ನಾವು ವಾಣಿ ಜಯರಾಮ್ ಅಂತೀವಿ. ಅವರು ಕೂಡ ಈ ಸಭೆ ಮುಖಾಂತರ ಅಭಿನಂದನೆ. ಜೊತೆಗೆ ಅಮೃತ ಮೇಡಮ್ ಇದ್ದಾರೆ, ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ನಮ್ಮ ನಾಯಕರಾದ ಶ್ರೀಯುತ MD ಲಕ್ಷ್ಮೀನಾರಾಯಣವರ ಹಸ್ತದಿಂದ ಇವರೆಲ್ಲರನ್ನೂ ಕೂಡ ಸನ್ಮಾನಿಸುವುದರ ಮೂಲಕ ಸಮಾಜ ಸೇವೆಗೆ ಒತ್ತು ನೀಡುವಂಥ ವ್ಯವಸ್ಥೆಯನ್ನು ಈ ಸಂಘಟನೆ ಮುಖಾಂತರ, ಈ ಸಭೆ ಮುಖಾಂತರ ತೋರಿಸ್ತಾ ಇದ್ದಾರೆ ಈ ಸಂಘಟನೆಯವರು. ಎಲ್ಲರೂ ಕೂಡ ಧನ್ಯವಾದಗಳು. Thank you, ಧನ್ಯವಾದಗಳು ಎಲ್ರಿಗೂ.
ಜೂನಿಯರ್ ರಾಜ್ಕುಮಾರ್ ಅವ್ರಿಗೆ ಈ ಸಂಘಟನೆ ಮುಖಾಂತರ, ಈ ಸಂಘದ ಟ್ರಸ್ಟಿನ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಮಾನ್ಯ ನಮ್ಮ ನಾಯಕರಾದ ಶ್ರೀಯುತ MDL ಅಂದರೆ ನಮ್ಮಲ್ಲಿ ಒಂದು ಸಂಕೇತ. MD Lakshminarayana ಸಾಹೇಬ್ರು ನಮ್ಮ ಕರ್ನಾಟಕಕ್ಕೆ ಪರಿಚಿತರು. ಅವರ ಅಮೃತಹಸ್ತದಿಂದ ನಮ್ಮ ಜೂನಿಯರ್ ರಾಜ್ಕುಮಾರ್ ಸನ್ಮಾನ ಮಾಡ್ತಾ ಇದ್ದೀವಿ. ಸಭೆ ಮುಖಾಂತರ, ಈ ಸಂಘಟನೆ ಮುಖಾಂತರ ಅವರಿಗೆ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಧನ್ಯವಾದಗಳು ಶ್ರೀಯುತ ಜೂನಿಯರ್ ರಾಜ್ಕುಮಾರ್ ಅವರಿಗೆ. ಹಾಗೆ ಈ ಸಭೆಯಲ್ಲಿ ನಮ್ಮ ನಾಯಕರಾದ ಶ್ರೀಯುತ MD Lakshminarayan sir ಅವರಿಗೆ ನಮ್ಮ ಶೋಷಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಶಾಸನ ಸಭೆಗಳಲ್ಲಿ ಮತ್ತು ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ, ಸಾರ್ವಜನಿಕರಲ್ಲಿ ಎಲ್ಲರೂ ಪರವಾಗಿ, ದೀನದಲಿತರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ನಮ್ಮ ಶ್ರೀಯುತ MD ಲಕ್ಷ್ಮೀನಾರಾಯಣರವರಿಗೆ ಈ ಸಭೆಯ ಮುಖಾಂತರ, ನಾವೆಲ್ಲರ ಮುಖಾಂತರ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕಂತರ, ಯಾರೆಲ್ಲ ಇದ್ರೆ ಅಲ್ಲಿ ಕೂಡ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರನ್ನ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮಾನ್ಯರು, ಧೀಮಂತರು, ನಮ್ಮೆಲ್ಲರ ಮಾರ್ಗದರ್ಶಕರು, ಅವರಿಗೆ ದೇವರು ನೂರಾರು ವರ್ಷ ಆಯುಸ್ಸು ಮತ್ತು ಅದೃಷ್ಟ ಯಶಸ್ಸು ಕೊಟ್ಟು ನಮ್ಮನ್ನೆಲ್ಲ ಇದೇ ರೀತಿ ಹುರಿದುಂಬಿಸುವಂಥ ವ್ಯವಸ್ಥೆನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಬೆಳೆಯುವಂಥ ವ್ಯವಸ್ಥೆನ ಮಾಡಿಕೊಡ್ತಾರೆ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.